ಜಿಂದಾಲ್ ಕಂಪನಿಯವರು ಸ್ಥಾಪಿಸುತ್ತಿರುವ ಐರನ್ ಓರ್ ಬ್ಲಾಕ್ ಗಣಿಗಾರಿಕೆ ಅನುಮತಿ ನೀಡಿರುವ ಸರ್ಕಾರದ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿದ Vande Mataram future foundation. Vande Mataram future foundation ಸಂಘಟನೆಯ ವತಿಯಿಂದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಮತ್ತು ವಲಯ ಕಚೇರಿಗಳು ವಿಜಯನಗರ ಜಿಲ್ಲೆ ಹಾಗೂ ವಿಜಯನಗರ ಜಿಲ್ಲಾ ಕಚೇರಿ ಮನವಿಯನ್ನ ಸಲ್ಲಿಸಿದರು. ವಿಜಯನಗರ ಜಿಲ್ಲೆಯ ವ್ಯಾಸನಕೇರಿ, ಗಾಳೆಮ್ಮನಗುಡಿ, ಹನುಮನಹಳ್ಳಿ ಈ ಹಳ್ಳಿ ಭಾಗದಲ್ಲಿ ನಾನ್ನೂರ ಐವತ್ತು ಪಾಯಿಂಟ್ ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬಿಣದ ಗಣಿಯನ್ನು ತೆಗೆಯುವ ಯೋಜನೆಯನ್ನ ಆರಂಭಿಸಲು ಉದ್ದೇಶಿಸಿದ್ದು, ಹೀಗೆ ಕಬ್ಬಿಣದ ಅದಿರನ್ನು ತೆಗೆಯಲು ಸ್ಫೋಟಕಗಳನ್ನು ಬಳಸುತ್ತಾರೆ. ಇಲ್ಲಿನ ಸುತ್ತಮುತ್ತ ಗ್ರಾಮಗಳಲ್ಲಿ ಅನೇಕ ರೋಗ ರುಜಿನಗಳು, ಅಸ್ಥಮಾ ಅಂತ ಕಾಯಿಲೆಗಳು ಹೆಚ್ಚಾಗುತ್ತದೆ. ಸುತ್ತಮುತ್ತಲಿನ ಪರಿಸರವು ಹದಗೆಡುತ್ತದೆ. ಅನೇಕ ವನ್ಯಜೀವಿಗಳಿಗೆ ಆಪತ್ತು ಹೆಚ್ಚಾಗುತ್ತದೆ. ಅವು ಕಾಡನ್ನು ಬಿಟ್ಟು ನಾಡಿಗೆ ಬಂದು ಬಿಡುತ್ತವೆ ಹಾಗೂ ಮೂಲ ನಿವಾಸಿಗಳಿಗೆ ಉದ್ಯೋಗ ಅವಕಾಶ ಹೆಸರಿನಲ್ಲಿ ವಿದ್ಯೆಗೆ ತಕ್ಕಂತ ಕೆಲಸವನ್ನೂ ನೀಡದೆ ಡಿ ಗ್ರೂಪ್ನ ಕೆಲಸವನ್ನ ನೀಡಿ ಕನ್ನಡಿಗರನ್ನು ಅವಮಾನಿಸುತ್ತಿದ್ದಾರೆ ಎಂದು ಹಾಗೂ ಅಭಿವೃದ್ಧಿಯ ಹೆಸರಿನಲ್ಲಿ ಕಂಪನಿಯ ಮಾಲೀಕರು ಮಾತ್ರ ಅಭಿವೃದ್ಧಿಯಾಗುತ್ತಿದ್ದಾರೆ ಹೊರತು ಜನಸಾಮಾನ್ಯರು ಅಕಾಲ ಮರಣಕ್ಕೆ ತುತ್ತಾಗುತ್ತಿದ್ದಾರೆ. ಪ್ರತಿಷ್ಠಿತ ಕಂಪನಿಗಳು ಯಾವುದೇ ರೀತಿಯಾದಂತಹ ಕಾನೂನಿನ ಚೌಕಟ್ಟಿನಲ್ಲಿ ಕಾರ್ಖಾನೆಯನ್ನ ನಡೆಸುತ್ತಿಲ್ಲ. ಹೀಗೆ ನಮ್ಮ ಜಿಲ್ಲೆಯ ರಾಜ್ಯದ ಸಂಪತ್ತನ್ನ ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂದು ವಂದೇ ಮಾತರಂ ಫ್ಯೂಚರ್ ಫೌಂಡೇಶನ್ ರಾಜ್ಯ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎನ್ ವೆಂಕಟೇಶ್ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ವಂದೇ ಮಾತರಂ ಫ್ಯೂಚರ್ ಫೌಂಡೇಶನ್ ಸಂಸ್ಥಾಪಕರು ಈಶ್ವರ್ ನಾಯಕ್, ರಾಜ್ಯಾಧ್ಯಕ್ಷರು ನಾಣಿಕೇರಿ ಸದಾಶಿವ, ಕಾರ್ಯಾಧ್ಯಕ್ಷರು ಬಿಟಿ ಮಂಜುನಾಥ್, ಉಪಾಧ್ಯಕ್ಷರು ಬೆಲಗೋಡ್ ಹುಲಗಪ್ಪ ಹಾಗೂ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಡಿ ಮಾಡಿ ಮೇಡಮ್. ಆಮೇಲೆ ಈಗ ಎಕ್ಸಿಸ್ಟಿಂಗ್ ಏನಿದ್ದಾರೆ ಇಂಡಸ್ಟ್ರೀಸ್, ಎಸ್ ಎಲ್ ಎಫ್ ಆಯಿತು, ಬಿ ಎಂ ಎಫ್ ಆಯಿತು, ಪ್ರಗತಿ ಸ್ಟೀಲ್ಸು, ಸ್ವಸ್ತಿಕ್ ಸ್ಟೀಲ್ಸ್ ಇದಾವೆ, ಅನೇಕ ಇಂಥದ್ದು ಕಾರ್ಖಾನೆಗಳು ಅಲ್ಲಿದ್ದಾವೆ. ಆ ಕಾರ್ಖಾನೆಗಳು ಡಿ ಪಿ ಆರ್ ಕೊಡಬೇಕಾದ್ರೆ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಒಪ್ಪಿಸ್ಬೇಕಾದ್ರೆ ಈ ಥರ ಮಾಡ್ತೀನಿ ಪರಿಸರಕ್ಕೆ ಇದು, ಆಮೇಲೆ ಸಿ ಎಸ್ ಆರ್ ಫಂಡ್ನಲ್ಲಿ ಇದು ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಆಧ್ಯಾತ್ಮಿಕ ವಿಚಾರಗಳು ಸ್ಟೂಡೆಂಟ್ಸ್ ಎಲ್ಲನೂ ಮಾಡಿದ್ದಾರೆ. ಎಷ್ಟು ಇಂಪ್ಲಿಮೆಂಟ್ ಆಗಿದೆ, ಪರಿಸರ ಎಷ್ಟು ಬೆಳೆಸಿದ್ದಾರೆ, ಆಮೇಲೆ ಅವ್ರು ಬಿಡ್ತಕ್ಕಂಥ ಆ- ಆ ಒಂದು ಹೊಗೆ ಇರ್ಬೋದು, ಬಿಡ್ತಕ್ಕಂಥ ಡಿಸ್ಪೋಸಲ್ಸ್ ಏನಿದಾವೆ ನಿಜವಾಗ್ಲೂ ವೈಜ್ಞಾನಿಕವಾಗಿ ಸಂಸ್ಕರಣೆ ಆಗಿ ಬಿಡ್ತಾ ಇದಾವೆ ಅನ್ನೋದ್ರ ಬಗ್ಗೆ ದಯಮಾಡಿ ಸತ್ಯಶೋಧನಾ ಸಮಿತಿ ಅಂತ ಹೇಳಿ ಮೊನ್ನೆ ಡಿ ಸಿ ಸಾಹೇಬ್ ರಚನೆ ಮಾಡಿ, ಪರಿಸರ ತಜ್ಞರು ಯಾರಾದ್ರೂ ಇದ್ದಾರೆ, ಆ ಪರಿಸರ ತಜ್ಞರು, ಆಮೇಲೆ ಸಂಘಟನೆಗಳ ಸಹಭಾಗಿತ್ವ ಇದೆ. ದಯಮಾಡಿ ಆ ಥರ ಒಂದು ಸತ್ಯಶೋಧನಾ ಸಮಿತಿ ಅಂತ ರಚನೆ ಮಾಡಿ ಒಂದು ಒಂದು ದಿವಸಗಳ ಕಾಲ ಇಲ್ಲಿರ್ತಕ್ಕಂಥ ಇಂಡಸ್ಟ್ರೀಸ್ಗೆಲ್ಲ ನಾವು ಹೋಗಿ ಬರೋಣ ಮೇಡಮ್. ಆ ಡಿ ಪಿ ಆರ್ನಲ್ಲಿ ಇರ್ತಕ್ಕಂಥದ್ದು ಅಲ್ಲಿ ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥ ನಿಜವಾಗ್ಲೂ ಕೂಡ ಇದೆನಾ? ಯಾಕಂತಂದ್ರೆ ಎಷ್ಟು ಬೂದಿಯಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣ, ಅಂದ್ರೆ ಹೊಟ್ಟೆಪಾಡು ಎಷ್ಟಿದೆ ಅಂತಂದ್ರೆ ಮೇಡಮ್, ತನ್ನ ಕುಟುಂಬ ಸಾಕ್ಲಿಕ್ಕಾಗಿ ಅಲ್ಲಿರ್ತಕ್ಕಂಥ ವ್ಯಕ್ತಿ ಬೂದಿ ಮೇಡಮ್, ಬೂದಿ ಉಸಿರಾಡಿದ್ರೆ ಬೂದಿ ಒಳಗಡೆ ಬರ್ತದೆ. ಆ ರೀತಿಯಲ್ಲಿ ನಮ್ಮ ಇದನ್ನ ನೋಡ್ತಾರೆ. ಜೊತೆಗೆ ನಮ್ಮ ಸ್ಥಳೀಯರಿಗೆ ಅವರ ವಿದ್ಯಾರ್ಹತೆಗೆ ಅನುಗುಣವಾಗಿ ಉದ್ಯೋಗಗಳು ಕೂಡ ಕೊಡಲ್ಲ. ಯಾಕೆ ಬಿಹಾರದವ್ರಿಗೆ ಕೊಡ್ತಾರೆ, ಯಾಕೆ ಯು ಪಿ ಅವ್ರಿಗೆ ಕೊಡ್ತಾರೆ, ಮಹಾರಾಷ್ಟ್ರದವ್ರಿಗೆ? ಒಂದ್ಸತಿ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ಗಳ ಬಗ್ಗೆ ನೀವು ಮಾಹಿತಿ ತಗೊಳ್ಳಿ. ನಿಜವಾಗ್ಲೂ ಕೇಳ್ತೀನಿ, ನೆರೆಯ ರಾಜ್ಯಗಳು ಬೇರೆ ತುಂಬಿಕೊಂಡಿದ್ದಾರೆ. ಹಾಗಾಗಿ ನಮ್ಮವ್ರು ಏನು ಮಾಡ್ತಾ ಇದ್ದಾರೆ, ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ, ಬೆಂಗಳೂರಿಗೆ ಗುಳೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಗಾರೆ ಕೆಲಸ ಮಾಡ್ತಕ್ಕಂಥ, ಆಮೇಲೆ ಕಬ್ಬು ಕಟಾವು ಮಾಡ್ತಕ್ಕಂಥ ಕೆಲಸಗಳು. ಯಾಕೆ ಮೇಡಮ್ ಇವತ್ತು ಇಂಡಸ್ಟ್ರಿ ಯಾವ ಪುರುಷಾರ್ಥಕ್ಕೆ ಹಾಕಿದ್ದಾರೆ? ಅವ್ರು ಹೇಳ್ತಾರೆ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ ಅಂತೇಳಿ. ಯಾರಿಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ ಅದು? ಯಾಕೆ ಅಪ್ಪರ್ ಪೋಸ್ಟ್ನಲ್ಲಿ ನಮ್ಮ ನೆರೆ ರಾಜ್ಯದವರಿದ್ದಾರೆ, ಕೆಳ ಪೋಸ್ಟಲ್ಲಿ ಕಸ ಬಳಿಲಿಕ್ಕೆ, ಬಂಡಿ ತೊಳಿಲಿಕ್ಕೆ ನಮ್ಮವರಿದ್ದಾರೆ? ಯಾಕೆ ಈ ತಾರತಮ್ಯ ಕನ್ನಡಿಗರ ಮೇಲೆ ಅಂತಕ್ಕಂಥದ್ದು ಕೂಡ ನಮ್ಮ ವಂದೇ ಮಾತರಂ ಫ್ಯೂಚರ್ ಫೌಂಡೇಶನ್ ಹಕ್ಕೊತ್ತಾಯ ಆಗಿದೆ ಮೇಡಮ್. ದಯಮಾಡಿ ನಮ್ಮ ಭಾವನೆಗಳು ಆಕ್ರೋಶದ ರೂಪದಲ್ಲಿ ಬಂದು ಬೇರೆ ರೀತಿಯ ಹೋರಾಟ ದಯಮಾಡಿ ತಗೋಬಾರ್ದು. ಹಾಗಾಗಿ ತಮ್ಮ ಕಡೆ ಅಧಿಕಾರ ಇದೆ ಮೇಡಮ್, ದಯಮಾಡಿ ಸಾಹೇಬರಿಗೆ ಹೇಳಿ ವಿಚಾರದ ಬಗ್ಗೆ ಗಮನ ಹರಿಸಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ರಿ.
ಸಾರ್ವಜನಿಕರಿಗೆ ಸಾಕಷ್ಟು ಒಳ್ಳೆಯದಾಗಂತ ಕೆಲಸ ಮಾಡ್ತಾರೆ. ಗಣಿಗಾರಿಕೆ ಜಿಂದಾಲ್ ಕಂಪ್ನಿಗೆ ಕೊಡಬಾರ್ದಂತ ನಮ್ಮ ಇದು ವಾದ ಏನಂದರೆ, ಅವ್ರು ಈ ಮುಂಚೆ ಎಲ್ಲೆಲ್ಲಿ ಗಣಿಗಾರಿಕೆ ಮಾಡ್ತಾರೆ ಅಲ್ಲೆಲ್ಲ ದತ್ತು ಗ್ರಾಮಗಳನ್ನು ತೊಗೊತಾರೆ. ಅವಕ್ಕೆ ಏನೇನು ಫೆಸಿಲಿಟೀಸ್ ಕೊಡ್ಬೇಕು ಅವು ಯಾವ ಕೊಡ್ತಾ ಇಲ್ಲ. ದತ್ತು ಗ್ರಾಮ ಅಂತ ತೊಗೊತಾರೆ, ಸರ್ಕಾರಕ್ಕೆ ಕೇಳ್ತಾರೆ, ಅವು ಯಾವ ಏನೇನು ಮಾಡ್ಬೇಕು ಏನು ವ್ಯವಸ್ಥೆ ಮಾಡ್ತಾ ಇಲ್ಲ. ಹಂಗಾಗಿ ಇಲ್ಲೂ ಕೂಡ ಅಷ್ಟೇ ಗುಂಡ ಈಗ ಸದ್ಯ ಎಮ್ ಎಸ್ ಪಿ ಎಲ್ ಮುಂಚೆ ಇತ್ತು, ಅವರು ದತ್ತು ಗ್ರಾಮ ತೊಗೊಂಡ್ರು. ತೊಗೊಂಡಿರ್ತಕ್ಕಂಥ ದತ್ತು ಗ್ರಾಮಗಳಿಗೆ ಏನೇನು ಫೆಸಿಲಿಟೀಸ್ ಬೇಕು ಅವು ಯಾವ ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಅರಣ್ಯ ಪ್ರಾಣಿಗಳು ಸಾಕಷ್ಟು ವನ್ಯಜೀವಿಗಳಿಗೆ ಪ್ರಾಬ್ಲಮ್ ಆಯಿತು, ಅದನ್ನು ಯಾವುದು ಏನು ಫೆಸಿಲಿಟೀಸ್ ಇದು ಮಾಡಿಲ್ಲ. ಹಂಗಾಗಿ ನಾವು ಇಲ್ಲಿ ಇಲ್ಲಿ ಎಲ್ಲರೂ ಕೇಳ್ಕೊಳ್ಳೋದು ಒಂದೇ, ಜಿಂದಾಲ್ ಕಂಪ್ನಿಗೆ ಗಣಿಗಾರಿಕೆ ಕೊಡಬಾರ್ದು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದೀವಿ.
ಅವರು ಈ ಸಂದರ್ಭದಲ್ಲಿ ಮಾತನಾಡಲಿದ್ದಾರೆ.
ಸ್ವಲ್ಪ ಜೋರಾಗಿ ಮಾತಾಡು. ಹ್ಞೂ ಹ್ಞೂ ಹಂಗೆ ಮಾಡ್ಕೊಂತ.
ಈಗ ಜಿಂದಾಲ್ ಕಂಪ್ನಿಗೆ ಎಮ್ ಎಸ್ ಪಿ ಎಲ್ಲು ಬಿಡ್ಡಿಂಗ್ ಮಾಡಿಬಿಟ್ಟು ತೊಗೊಂಡಿದ್ದಾರೆ. ಆಲ್ರೆಡಿ ಸಂಡೂರು ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಭಾಳಷ್ಟು ಮೈನ್ಸ್ಗಳನ್ನ ಅವ್ರು ಖರೀದಿ ಮಾಡಿದ್ದಾರೆ. ಆಲ್ಮೋಸ್ಟ್ ಅವ್ರದ್ದೇ ಒಂದು ಕಂಪ್ನಿದು ಗಣಿಗಾರಿಕೆ ನಡೆಸ್ಬಿಟ್ಟು ಅವ್ರು ಏನು ಮಾಡ್ತಿದಾರ, ಆಲ್ಮೋಸ್ಟ್ ಎಲ್ಲ ಗಣಿ ಕಂಪ್ನಿಯಿಂದ ಕನ್ವೇರ್ ಬೆಲ್ಟ್ ಅಂತ ಹಾಕೊಂಡಿದ್ದಾರೆ. ಆ ಕನ್ವೇರ್ ಬೆಲ್ಟಲ್ಲಿ ಮೆಟೀರಿಯಲ್ಲು ಎಷ್ಟು ಟನ್ನೇಜ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಬಟ್ ಅವ್ರು ಮಾತ್ರ ನಾವು ಇಷ್ಟೇ ಟನ್ನೇಜ್ ಅಂತ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ಅದು ಯಾವುದು ಗಣನೆಗೆ ಬರೋದೇ ಇಲ್ಲ. ಯಾಕಂದರೆ ಅದು ವೇಮೆಂಟ್ ಎಲ್ಲಿ ಆಗುತ್ತೆ? ವೇಮೆಂಟೇ ಇಲ್ಲ. ಅವ್ರದ್ದೇ ಕಂಪ್ನಿಯಲ್ಲಿ ವೇಮೆಂಟ್ ಆಗುತ್ತೆ. ಅವ್ರು ಕೊಟ್ಟಿದ್ದೇ ರಿಪೋರ್ಟು ಎಲ್ಲರೂ ಒಪ್ಕೋಬೇಕು ಒಂದು. ಎರಡನೇದು, ಹೈ ಗ್ರೇಡ್ ತಗೊಂಡೋಗಿ ಅವರು ನಾವು ಲೋ ಗ್ರೇಡ್ ತಗೊಂಡು ಬಂದ್ರೂ ಅದಕ್ಕೆ ನಾವು ಒಪ್ಪಲೇ ಒಪ್ಪಲೇಬೇಕು. ಯಾಕಂದರೆ ಹೈ ಗ್ರೇಡಿದ್ದು ಆರು ಸಾವಿರ ರೂಪಾಯಿ ಪರ್ ಟನ್ ಇದ್ದರೆ ಲೋ ಗ್ರೇಡಿದ್ದು ಮೂರು ಸಾವಿರ ರೂಪಾಯಿ ಪರ್ ಟನ್ ಇರುತ್ತೆ. ಅವರು ಸರ್ಕಾರಕ್ಕೆ ಅದು ಏನು ರಾಯಲ್ಟಿ ಕಟ್ತಾರೋ ಇದರೊಳಗೆ ಕೂಡ ಮೋಸ ಮಾಡ್ತಾರೆ. ಸೊ ಹಾಗಾಗಿ ಇಂಥ ಕಂಪ್ನಿಗಳಿಗೆ ಯಾವುದೇ ಕಾರಣಕ್ಕೂ ಗಣಿಗಳನ್ನ ನೀಡಬಾರ್ದು. ಮೊದಲೆಲ್ಲ ಇತ್ತು, ಓನರ್ಗಳೆಲ್ಲ ನಡೆಸ್ತಾ ಇದ್ದರು. ಅದು ಕಂಪಲ್ಸರಿ ಏನಿದೆ ಜಿಯಾಲಜಿ ಪ್ರಕಾರ ರಿಪೋರ್ಟ್ ಬರ್ತಾ ಇತ್ತು. ಆ ಪ್ರಕಾರ ಅದು ಪ್ರೈಸ್ ಇದು ಏನು ರಾಯಲ್ಟಿ ಬರ್ತಿತ್ತು ಅದು ಸರಿಯಾಗೇ ಬರ್ತಾಯಿತ್ತು. ಈಗ ಏನಾಗಿದೆ, ಅವ್ರು ನಡೆಸಿದ್ದೇ ದರ್ಬಾರ್. ಸೊ ಹಾಗಾಗಿ ಇದಕ್ಕೆ ನಮ್ಮ ಕಡೆಯಿಂದ ಎಲ್ಲ ಎಲ್ಲರ ಕಡೆಯಿಂದ ವಿರೋಧ ಇದೆ ಅಂತ ಈ ಮೂಲಕ ತಿಳಿಸಲು ವ್ಯಕ್ತಪಡಿಸ್ತೇನೆ. ಇನ್ನು.